ಅನ್ವಯ ಆಗುವಂತ ಸರ್ಕಾರದ ತೀರ್ಮಾನ.
ಹೌದೌದೌದು.
ಯಾಕೆ ಸರ್ ವಿಶೇಷ ಆಸಕ್ತಿ?
ವಿಶೇಷ ಆಸಕ್ತಿ ಏನಿಲ್ಲ. ಇದನ್ನ ಬಿಜೆಪಿ ಇವರು ಕಮ್ಯುನಿಸ್ಟ್ನವರು ರಾಜಕೀಯ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಇದನ್ನ ಅನಗತ್ಯವಾಗಿ ರಾಜಕೀಯ ಇಶ್ಯೂ ಮಾಡಿದ್ದಾರೆ. None other than Chief Minister of Kerala has made it an issue because the election is coming, assembly election is coming in the month of March or April.
In April.
That is why he has sent one M L A and also Rajya Sabha member to this Kogilu.
M P, one M P.
What is Kerala's interest in Karnataka like this?
I don't know. Please ask uh, Pinarayi. It is a, it's a political, see, they make it a political issue. Please ask Pinarayi.
This,
Sir, ಅವರು ಪಾಲಿಟಿಕ್ಸ್ ಮಾಡಿದ್ದಾರೆ ಸರ್.
Uh, it is, it
sir, the left,
ಅದಕ್ಕೆ ನೀವು
is purely
sir, the left, sir, the left is saying,
political ಆಗಿ ಕೌಂಟರ್ ಮಾಡ್ಬೇಕು, ನೀವು ಪೊಲಿಟಿಕಲ್ ಆಗಿ ಕೌಂಟರ್ ಮಾಡ್ಬೇಕಿತ್ತಲ್ಲ sir.
counter ಮಾಡಿದೀವಿ ರೀ.
sir, the left is saying,
ಆದರೂ ಕೂಡ on humanitarian grounds we are going to give alternative accommodation to these people.
Sir, ತಪ್ಪಲ್ಲ ಸರ್, ಹ್ಯುಮ್ಯಾನಿಟೇರಿಯನ್ ಕೂಡ ತಪ್ಪಲ್ಲ ಖಂಡಿತ.
sir, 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 the N D A.
ಆದ್ರೆ ಬೇರೆ ಪ್ರಕರಣಗಳಿಗೂ ಇದು ಅನ್ವಯ ಈ ರೀತಿ ಆದ್ರೆ ಏನ್ ಮಾಡ್ತೀರಿ ಸರ್?
ಅದು ನೋಡೋಣ, ಅದು ಆ ಕೇಸ್ ಬಂದಾಗ ಅದು
ಹಿಂದೆ ಆದವು ತುಂಬಾ ಇದಾವೆ.
ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ವಸತಿ ರಹಿತರಿದ್ದಾರೆ, ನಿವೇಶನ ರಹಿತರಿದ್ದಾರೆ. ಅದೆಲ್ಲವನ್ನು ಬಿಟ್ಟು ಈ ಒಂದೇ ಪ್ರಕರಣದಲ್ಲಿ ಈ ರೀತಿ ಆಗ್ತಿದೆ ಅನ್ನೋದು ಕೂಡ.
ಇದು ಕೇರಳದ ಒತ್ತಡ ಅನ್ನುವಂಥ ರೀತಿಯಲ್ಲಿ
ಕೇಳಪ್ಪ ಇಲ್ಲಿ, ಈ ಮನೆಗಳು ಕಟ್ಟಿರೋದು ಒಂದ್ ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡಕ್ಕೆ.
ಬಡವರು ಕೊಡಕ್ಕೆನೆ.
ಯಾರಿಗ್ ಮನೆ ಇಲ್ಲ, ಯಾರಿಗ್ ಸೈಟ್ ಇಲ್ಲ, ಅವರು ಕೊಡಕ್ಕೆ. ಇವರೆಲ್ಲ ಸೈಟ್ ಇಲ್ಲದವರು, ಮನೆ ಇಲ್ಲದವರು, ಇವ್ರಿಗೆ
ಈ ತರ ಒಂದ್ ಲಕ್ಷ ಮನೆಗಳು ಕಟ್ತಾ ಇದೀವಿ.
ಸರ್, ಈಗ ಹಲವು ಬಡವರು ಸರ್,
ಕರೆಕ್ಟ್ ಸರ್, ಬರೋ
ಸಿ we are ಏಯ್, ಒಬ್ರು ಮಾತಾಡ್ರಿ.
ಬಡವರು ಇದ್ದಾರೆ, ಅವ್ರಿಗೆ ಇಲ್ಲಿ ಕೆಲಸ ಸರ್ ಎಲ್ಲ ಕಡೆ ಮಾಡಿ. ಇವಾಗ ತುಂಬಾ ಜನ ಬಡವರು ಇದ್ದಾರೆ, ಅವ್ರಿಗೆ ಮನೆ ಇಲ್ಲ. ಇವಾಗ ಇಲ್ಲಿ ಹತ್ತು ಜನ ಇದ್ದಾರೆ ಅಂದ್ರೆ ಅವ್ರಿಗೆ ಮನೆ ಇರಲ್ಲ. ಇವಾಗ ಹತ್ತು ಜನನು ಬೇರೆ ಜಾಗದಲ್ಲಿ ಹೋಗಿ ಮನೆ ಕಟ್ಟಿದ್ರೆ ಇವ್ರು ಮನೆ ಕಟ್ಟಿ.
ಈಗ ನೋಡ್ರಿ, ಏ ಕೇಳಪ್ಪ ಇಲ್ಲಿ, ಈ ಮನೆಗಳು ಕಟ್ತಾ ಇರೋದು ಯಾರಿಗೆ? To whom you are building these houses? To whom? To sightless and houseless people only. We are accommodating these people because these people are also houseless and sightless people.
ನಾಳೆ ಯಾರಾದ್ರೂ ಅತಿಕ್ರಮ ಪ್ರವೇಶ ಮಾಡಿದ್ರೆ ಅವ್ರಿಗೂ ಮನೆ ಕಟ್ಕೊಡ್ತೀರಾ ಸರ್? ಇದು ಒಂದು ಉದಾಹರಣೆ ಆಗಲ್ವಾ ಸರ್?
ಅದಕ್ಕೆ ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು, ಅಧಿಕ್ ಅಧಿಕೃತವಾಗಿ ಬಡಾವಣೆಗಳು ಬರಬಾರದು, ಬರದ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ವೇಳೆ ಬಂದ್ರೆ ಅಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ.
ಸರ್. ಮಾನವೀಯತೆ ಆಧಾರದ ಮೇಲೆ ಕೊಡುವಂಥದ್ದು ಒಪ್ಕೊಳ್ಳುವಂಥದ್ದೇ ಸರ್. ಈ ಹಿಂದೆ ಕೂಡ ಈ ರೀತಿ ಡೆಮಾಲಿಷನ್ ಆದ ಸಾಕಷ್ಟು ಕೇಸ್ಗಳಿದಾವೆ, ಅಥವಾ ಇನ್ನೂ ಯಾವ್ದೋ ಪ್ರಕರಣಗಳು ಬರ್ಬೋದು, ಎಲ್ಲರಿಗೂ ಇದೇ ಮಾನದಂಡ ಇರುತ್ತಾ ಅನ್ನೋದು ಸರ್.
ಅದನ್ನ ನೋಡ್ತಾರೆ ಕಾರ್ಪೊರೇಷನ್ ಅವರು. ಇನ್ ಮುಂದೆ ಬರಬಾರ್ದಾಗ ನೋಡ್ಕೋಬೇಕು ಅಂತ ಮಾಡಿದ್ದೀನಿ. ಇನ್ ಮುಂದೆ ಯಾರು ಕೂಡ ಅಧಿಕಾರಿಗಳೇ ಜವಾಬ್ದಾರರು ಅದಕ್ಕೆ ಅಂತ ಹೇಳಿದ್ದೀನಿ. ಈ ತರ ಇಲ್ಲಿಗಲ್ ಆಗಿ ಮನೆಗಳು ಕಟ್ಟಿಕೊಳ್ತಕ್ಕಂಥದ್ದು, ಸರ್ಕಾರಿ ಜಾಗದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಶೆಡ್ ಹಾಕೊಳ್ತಕ್ಕಂಥದ್ದು, ಗುಡಿಸಲು ಹಾಕೊಳ್ತಕ್ಕಂಥದ್ದು, ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಕೂಡ್ದು ಅಂತ ಹೇಳಿ ಅಧಿಕಾರಿ ಭಾವಿಸ್ತಾರೆ.
ಇದು ಅಧಿಕಾರಿಗಳು ಫೇಲ್ಯೂರ್ ಸರ್ ಹಾಗಾದ್ರೆ? ಅಲ್ಲಿ ಅಕ್ರಮ ಶೆಡ್ ಆಗ್ತಿರುವಂತದ್ದು ಅಧಿಕಾರಿಗಳು failure.
That is that is why I said that is why I said ಏನಂತ ಅಧಿಕಾರಿಗಳು ಅವತ್ತಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಬಹಿರಂಗವಾಗಿ ಅಲ್ಲಿನ ಜನರು ಏನ್ ನಿವಾಸಿಗಳು ಅಂತ ಇದ್ದಾರೆ, ಅವರೇ ಹೇಳ್ತಾ ಇದ್ದಾರೆ, ಕೃಷ್ಣ ಬೈರೇಗೌಡರು ಅಲ್ಲಿ ನಮಗೆ ವೋಟರ್ ಐಡಿಗಳನ್ನ ಮಾಡಿಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪವನ್ನು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ. ಅವರೇನೆ ನಮಗೆ ವೋಟ್ ಆಸೆಗೋಸ್ಕರ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿ.
ಯಾರು? ಈಗ ಕೃಷ್ಣ, ಪ್ಲೀಸ್ ಆಸ್ಕ್ ಕೃಷ್ಣ ಬೈರೇಗೌಡ.
ನೀವು ಈಗ ಅಧಿಕಾರಿಗಳಂತ
ನಾವೇ ಅವ್ರು ಪ್ಲೀಸ್ ಆಸ್ಕ್ ಕೃಷ್ಣ ಬೈರೇಗೌಡ. ಕೃಷ್ಣ ಬೈರೇಗೌಡನ ಹೆಸರು ಹೇಳ್ದಲ್ಲಪ್ಪ ಅಲ್ವಾ ನೀನು ಹೇಳಿದ್ದು?
ಹೌದು ಸರ್, ಹೌದೌದು.
ಅವ್ರನ್ನೇ ಕೇಳಿ, ಅವ್ರು ಕೊಟ್ಟಿದ್ರೆ.
ಅಲ್ಲ, ವೋಟ್ ನ ಅವತ್ತಿನ ದಿನ ಮಾಡ್ಕೊಟ್ಟಿದ್ದಾರೆ. ಈಗ ತಾವು ಅಧಿಕಾರಿಗಳಂತ.
See, I do not know all those things. All those things I do not know. Because Krishna Byregowda is not in the station. He has gone abroad. After he comes back, please ask him.